ಕರವೇ ನಾಯಕಿ ಆರ್ಭಟ, ಆಂಗ್ಲ ನಾಮಫಲಕಗಳು ಧೂಳಿಪಟ. ಹೌದು, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಹಲವು ಕಡೆ ಇಂದು ಬೆಳಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ ಆಂಗ್ಲ ನಾಮಫಲಕ ತೆಗೆದು ಕನ್ನಡ ನಾಮಫಲಕ ಹಾಕಲು ಒತ್ತಾಯ ಮಾಡಿದರು. ಕರ್ನಾಟಕದಲ್ಲಿ ಕನ್ನಡ ನಾಮಫಲಕಗಳು ಕಡಿಮೆಯಾಗುತ್ತಿವೆ. ಇದರಿಂದ ಜನರು ಕೂಡ ಕನ್ನಡ ಭಾಷೆಯನ್ನು ಮರೆತು ಬಿಡುತ್ತಾರೆ. ಕರ್ನಾಟಕದಲ್ಲಿ ಕನ್ನಡದ ನಾಮಫಲಕಗಳನ್ನು ಹಾಕಲೇಬೇಕು ಅಂತ ಹೇಳಿದರು. ಕಾಯ್ದೆ ಪ್ರಕಾರ ಶೇಕಡ ಅರವತ್ತರಷ್ಟು ಕನ್ನಡದಲ್ಲಿ ನಾಮಫಲಕ ಹಾಕುವಂತೆ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ನಾಯಕಿ ರಾಜೇಶ್ವರಿ ಹಿರೇಮಠ. ನವೆಂಬರ್ ಒಂದನೇ ತಾರೀಕಿನೊಳಗೆ ಅಂಗಡಿ ಮಾಲೀಕರು ಮತ್ತು ನಗರಸಭೆ ಅಧಿಕಾರಿಗಳು ಬೇರೆ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕ ಅಳವಡಿಸದಿದ್ದರೆ ನಾವೇ ಬಂದು ಕಿತ್ತೆಸೆಯುತ್ತೇವೆ ಎಂದು ಗಡುವು ನೀಡುವ ಮೂಲಕ ಎಚ್ಚರ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು ಹಾಗೂ ಸಲೀಂ ಪತ್ತೆ, ಶಿರಾಜ್ ಅತ್ತಾರ್, ಪರಶುರಾಮ್ ಕಾಂಬಳೆ, ಆಸಿಫ್ ಬಂಡೆ, ಬುರುಜ್ ಪುಟ್ಟು, ವಿಶಾಲ್ ಭಜಂತ್ರಿ, ಖಲೀಲ್ ಬಾಯಿ ಹಾಗೂ ಇನ್ನಿತರ ಕರವೇ ಮುಖಂಡರು ಹಾಜರಿದ್ದರು. ವರದಿ ಸಂತೋಷ್ ಪ್ರಕಾಶ್ ಹೊಸಮನಿ, ಪರ್ವಾ ನ್ಯೂಸ್, ರಬಕವಿ ಬನಹಟ್ಟಿ.
ಅನೌನ್ಸ್ಮೆಂಟ್ ಮಾಡ್ತಾ ಇರ್ತೀವಿ. ಕಡ್ಡಾಯವಾಗಿ ನವೆಂಬರ್ ಒಂದನೇ ತಾರೀಕು ಒಳಗಡೆ ಕನ್ನಡ ಹಾಕದೇ ಇದ್ರೆ ಬೋರ್ಡ್ ನಾವು ಕಿತ್ಕೊಂಡು ಹೋಗ್ತೀವಿ. ನಮಗೆ ಪವರ್ ಆಫ್ ಅಥಾರಿಟಿ ಐತಿ. ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ನಮ್ಗೆ ಅದು ಅದು ಆರ್ಡರ್ ಆಗೈತಿ. ನಾವು ಅದನ್ನೇ ಮಾಡೋರು. ನೀವು ಯಾರು ಹೇಳ್ರು ನಾವು ಕೇಳಂಗಿಲ್ಲ. ಕನ್ನಡ ಬಳಸ್ಲೇಬೇಕು. ಇದು ನಾವು ಒಬ್ಬಕ್ಕೆ ಹೇಳೋದಂತಲ್ಲ, ಒಬ್ಬ ಕನ್ನಡಿಗರಾಗಿ ನಿಮಗೂ ಆ- ಆ ರೈಟ್ಸ್ ಐತ್ರಿ. ನೀವು ಅದನ್ನ ಹೇಳ್ಬೇಕು ಅವ್ರಿಗೆ. ತೆಗಿ ಮೊದಲ, ಮುಂದೆ ನಿಂತು ತೆಗಿ. ತೆಗ್ದಿದ್ಮೇಲೆ ಏನ್ ಮಾಡ್ಕೊಂಡ್ರು ಅವ್ರು? ನನ್ನ ಏನು ನಾವು ನಮ್ಮ ಮನೆಗೋಸ್ಕರ ಏನೂ ಮಾಡಾತಿಲ್ಲ. ಮಾಡಾತಿದ್ ಕನ್ನಡದ ಕೆಲಸ. ಇಲ್ಲೆಲ್ಲ ತಿನ್ನಾಕ ಉಣ್ಣಾಕ ಬೇಕ. ಮತ್ತ ಅದು ಮಾಡಕ್ ಬೇಡ ಅಂತಂದ್ರ ಹೆಂಗ?